Hi, good morning ಎಲ್ಲರಿಗೂ. ಹೇಳು, welcome back to my channel. ಹೇಳು, welcome back to my channel. Hi hi. ನೀನೇನೋ ಹೇಳ್ತೀನಿ ಅಂದಲ್ಲಮ್ಮ ಅವಾಗ. Hi friends. ಹಾಂ, ಸಾಕು ಸಾಕು, ಆಯ್ತಾ? ಇದೆಲ್ಲ ಕ್ಲೀನ್ ಮಾಡೋಣ ಇವಾಗ. ಇಲ್ಲಿ ಕುಚ್ಚೊಂತೀನಿ ನೀನು, ಇಲ್ಲಿ ಕುಂದಿರ್ತೆ? ಹ್ಞೂ, ಕುಂದ್ರು, ನಾನು ಕೆಲಸ ಮಾಡ್ಕೊತೀನಿ, ಆಯಿತಾ? ಹಾಂ, ಇದು ನೋಡ್ರಿ, ಮೊನ್ನೆ ಶೆಲ್ಫೆಲ್ಲ ಕ್ಲೀನ್ ಮಾಡಿಕೊಂಡೆ, ಆಮೇಲೆ ಆಗಲಿಲ್ಲ. ನಮ್ಮ ಹಸ್ಬೆಂಡ್ ಶೂ ತರಕಂತ ಕರ್ಕೊಂಡು ಹೋದರು. ಹಾಗಾಗಿ ಆಚೆ ತರಕಾರಿ ಮತ್ತು ರೈಸ್ ಎಲ್ಲ ಇರಲಿಲ್ಲಲ್ಲ, ಹಾಗೆ ಹೋಗಿ ಬಂದ್ವಿ. ಅದಕ್ಕೆ ಈ ಬಾಕ್ಸ್ ಎಲ್ಲ ಸ್ವಲ್ಪ ತಿಕ್ಕಿಡೋಣ ಅಂತ ಅನ್ಕೊಂಡಿನಿ. ವಾಶ್ ಮಾಡಿ ಕ್ಲೀನಾಗಿ ತಿಕ್ಕಿ ಇಡಬೇಕು. ನಮ್ಮ ಚಿನ್ನಿ ಇಲ್ಲೇ ಕುಂತಾಳ. ಎಲ್ಲ ಕೆಲಸನೂ ಆಗ್ಯದ, ಬ್ರೇಕ್ಫಾಸ್ಟ್ನೂ ಆಯಿತು. ಅದಕ್ಕೆ ಇಷ್ಟು ಪಟ ಪಟ ತಿಕ್ಕೊಂಡ್ಬಿಡ್ತೀನಿ, ಬರ್ರಿ. ಇವಾಗ ನಾನು ಬಾಕ್ಸ್ನಾಗ ಏನೇನು ಇದ್ವು ಎಲ್ಲ ತೆಗೆದು ಒಂದು ಪ್ಲೇಟ್ನಾಗ ಹಾಕಿಡ್ಲತ್ತೀನಿ ನೋಡ್ರಿ. ತಿಕ್ಕೋಬೇಕಂತ ಡಬ್ಬಗಳೆಲ್ಲ ಖಾಲಿ ಮಾಡ್ಲತ್ತೀನಿ. ನಾ ಇದೆಲ್ಲ ಮಾಡ್ಕೋಷ್ಟೊತ್ತಿಗೆ ನಮ್ಮ ಚಿನ್ನಿ ಒಂದು ಕಪ್ನು ಒಡೆದಾಕ್ಬಿಟ್ರು ನೋಡ್ರಿ. ಹೇಳ ಏನು? ಹ್ಞೂ, ಒನ್ ಟೂ ತ್ರೀ ಹೇಳು ಚಿನ್ನಿ. ಒನ್ ಹೇಳು, ಒನ್ ಟೂ ತ್ರೀ.
ಹಾಂ ಹಾಂ
Two, three, four, five,
ಹಾಂ ಹಾಂ ಹಾಂ
six, seven,
ಹ್ಞೂ ಹ್ಞೂ
eight.
ಹ್ಞೂ ಹ್ಞೂ. ನಾನು ನೋಡ್ರಿ ಚಿನ್ನಿಗೆ ಸುಮ್ಮನೆ ಕುಂದರ್ಸಲ್ಲ, ಆಕಿ ಏನಾರ ಎ ಬಿ ಸಿ ಡಿ ಹೇಳು ಮತ್ತು ಒನ್ ಟು ತ್ರೀ ಹೇಳು, ಏನಾರು ಒಂದು ರೈಮ್ಸ್ ಆದರೂ ಏನಾರು ಹೇಳಿಸ್ತಾ ಇರ್ತೀನಿ. ನನಗೂ ಬೋರ್ ಆಗಲ್ಲ ಮತ್ತು ಆಕಿಗೂ ಆರಾಮಾಗಿ ಕುಂದಿರ್ತಾಳೆ, ಇಂಟ್ರೆಸ್ಟ್ ತೋರಿಸ್ತಾಳೆ ಅಂತ ಈ ಥರ ಟ್ರಿಕ್ನ ನಾನು ಯೂಸ್ ಮಾಡ್ತೀನಿ. ಹಾಯ್, Maggi ಮಾಡ್ಲತ್ತೀವಿ ನಾವು ಇವತ್ತು ಅಂತ.
Thirty, my weekend, bye,
Maggi ಮಾಡ್ಲತ್ತೀವಿ.
my
ವಾ,
thirty-two,
ಏನದ?
thirty, thirty,
ಹಾ, ತಶಲ
thirty,
ಮಸಾಲ ಹೇಳಲ್ಲಿ, ಮಸಾಲ ಅನು ಅಲ್ಲೇ ಹೇಳ, ಅಲ್ಲೇ ಅಲ್ಲೇ ಚಿನ್ನಿ. ಹಲೋ ಮೇಡಮ್, ಅಲ್ಲಿ ಹೇಳ ಮಸಾಲ. ಇದು ಹಂಗೆಲ್ಲ ಬಾಯಾಗ ಇಟ್ಕೋಬಾರ್ದು. ಇದು ಮ್ಯಾಗಿ ನೂಡಲ್ಸ್ ಅಲ್ಲಿ ಕಟ್ ಮಾಡಾಕ ನಾನು ಕೊಡು.
Masaya,
ಎಲ್ಲ ಕೆಲಸ ಮಾಡಿ ಸುಸ್ತಾಲತ್ತದ್ರಿ, ಹಾಗಾಗಿ ಸ್ವಲ್ಪ ಮ್ಯಾಗಿ ಒಂದು ಇದು ಒಂದು ಪ್ಯಾಕೆಟ್ ಉಳಿದಿತ್ತು, ಅದಕ್ಕೆ ಮಾಡ್ಕೊಂಡು ತಿನ್ನೋಣ ಅಂತ ಮಾಡ್ಲತ್ತೀವಿ ಅಲ್ಲಮ್ಮ.
party, T, T, my
yummy yummy Maggi. ನಿಂಗೆ ಇಷ್ಟನಾ ಮ್ಯಾಗಿ? ಹಾಂ. ಹ್ಞೂ. ಇವತ್ತು ಬರೀ ಕ್ಲೀನಿಂಗ್ ಕೆಲಸನೇ ಆಗೋಯ್ತು ನೋಡ್ರಿ. ಬರೀ ತೊಳೆಯೋದು, ಒರ್ಸೋದು, ಮತ್ತು ಸಂಜೆಗೆ ಅಡ್ಗೆ ಮಾಡಬೇಕು. ರೊಟ್ಟಿ ಮತ್ತು ಪುಂಡಿ ಪಲ್ಯ ಮಾಡ್ಲತ್ತೀನಿ ಇವತ್ತ. ರೊಟ್ಟಿ ಪುಂಡಿ ಪಲ್ಯ, ಪುಂಡಿ ಪಲ್ಯ.
ಸಾಕು, ನೀ ಹೇಳ್ಬೇಡ ಸುಮ್ಮೀರು, ಅದ್ರ ಅರ್ಥನೇ ಮತ್ತೆ ಬೇರೆನೇ ಆಗ್ತದ. ಕೊಡು, ಕಟ್ ಮಾಡಿ ಹಾಕಣ. ಕುಂದ್ರ ಸೀದಾ ಕುಂದ್ರ, ಮತ್ತೆ ಬೀಳ್ತಿ. ಕಟ್ ಮಾಡಿ ಹಾಕಣ ಒಳಗಡೆ. ಟಿಶ್ಕ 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 ಟಿಶ್ಕ. ಕತ್ರಿ ತಗೊಮ್ಮ, ಕಟ್ ಮಾಡೋಣ. ವಾವ್, ಮಸಾಲ ಅದು ತಿನ್ನೋದಲ್ಲ ಅಲ್ಲ, ಹಾಕ್ಬೇಕು ಒಳಗಡೆ. ಹಾಕೋಣ. ಹ್ಮ್ ಇದು ಡಸ್ಟ್ಬಿನ್ಗೆ ಹಾಕ್ಲಾ? ಮ್ಯಾಗಿ ಮಾಡ್ಲತ್ತೀವಿ. ಇಷ್ಟನಾ ನಿಂಗೆ ಮ್ಯಾಗಿ ಅಂದ್ರೆ? ಇಷ್ಟನಾ? ನಮ್ಮ ವಿಡಿಯೋ ಎಲ್ಲ ಹೆಂಗ ಹೊಂಟವ ಹೇಳ್ರಿ. ಒಬ್ರು ಕಮೆಂಟ್ನು ಮಾಡಲಾಗಿರಿ. ಕಮೆಂಟ್ ಮಾಡಿ ಹೇಳ್ರಿ ನಮ್ಮ ವಿಡಿಯೋಸ್ ಎಲ್ಲ ಹೆಂಗೆ ಹೊಂಟವ ಮತ್ತು ಯಾವ ಥರ ವಿಡಿಯೋಸ್ ಮಾಡಬೇಕು ಕಮೆಂಟ್ ಮಾಡ್ರಿ. ಅಲ್ಲಮ್ಮ? ಅಲ್ಲ ಸರಿ, ಪ್ಲೇಟಿಗೆ ಹಾಕಮ್. ಸರಿ ಆಯ್ತು, ಮ್ಯಾಗಿ ರೆಡಿ. ಮ್ಯಾಗಿ ರೆಡಿ ಆಯ್ತು ನೋಡ್ರಿ, ಬಿಸಿ ಬಿಸಿ ಮ್ಯಾಗಿ.
ನೋಡ್ರಿ, ಇವಾಗ ಬಾಕ್ಸ್ಗಳೆಲ್ಲ ಆರ್ಯಾವ, ಹಾಗಾಗೆಲ್ಲ ಫಿಲ್ ಮಾಡಿ ಇಡ್ಲತ್ತೀನಿ ಮತ್ತು ನೀಟಾಗಿ ಜೋಡಿಸ್ಕೊಲತ್ತೀನಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ಲತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.